ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಈಗ ಸಂಪುಟದ ಚರ್ಚೆ ನಡೀತಾ ಇದೆ ಸರ್, ಸಾಕಷ್ಟು ಜನರನ್ನ ಕೈ ಬಿಟ್ಟು
ಏನು ಪಕ್ಷ ಏನು ತೀರ್ಮಾನ ತಗೋತ ನೋಡೋಣ ಹೋಗಿ.
ಅಲ್ಲ, ನಿಮ್ಮ ಹೆಸರು ಮುನ್ನೆಲೆಗೆ ಬಂದ್ಬಿಟ್ಟಿತ್ತು ಅದರಲ್ಲಿ.
ಹ್ಞೂ
ಈ ಸಾರಿ ವಿನಯ್ ಕುಲಕರ್ಣಿ ಅವರು ಮತ್ತೊಮ್ಮೆ ಮಿನಿಸ್ಟರ್ ಆಗ್ತಾರೆ ಅನ್ನೋದು ಬಹಳಷ್ಟು ಹೋಪ್ ಇತ್ತು. ಅದ್ರ ನಡುವೆ ಇದೊಂದು,
ಎಸ್, ಯಾಕೆ ನಾನು ಇಪ್ಪತ್ತೆರಡು ವರ್ಷದಿಂದ ಎಮ್ ಎಲ್ ಎ ಆಗೀನಿ, ಬಟ್ ನನಗೂ ಆ ಸೀನಿಯರಿಟಿ ಐತಿ.
ಸಂಪುಟ
ಲಾಸ್ಟ್ ಟೈಮ್ ಕೂಡ ನಾನು ಮಂತ್ರಿ ಆಗಿದ್ದೆ. ನೋಡೋಣ ಇವಾಗ ಏನಾಗುತ್ತೆ, ಕೋರ್ಟಿನ ವಿಚಾರ ಏನಾಗುತ್ತೆ ನೋಡ್ಕೊಂಡು ನಾ ಅದಕ್ಕೆ ಇದು ಕೊಡ್ತೇನೆ.
ಅಲ್ಲಿ ಈಗಿರೋ ಸಂಪುಟ ಪುನರ್ರಚನೆ ಆಗ್ಬೇಕಂತ ಸರ್, ಬೇಡ?
ಆಗ್ಬೋದು, ಯಾಕೆ ಹೊಸ ನಾನು ಇದ್ರೆ ಆಗ್ಬೇಕಂತೇನಿಲ್ಲ. ಪಕ್ಷ ಏನು ತೀರ್ಮಾನ ತಗೋತ್ತೆ ಅದಕ್ಕೆಲ್ಲ ನಾವು ಬದ್ಧವಾಗಿರ್ತೀವಿ.
ಯಾಕಂದ್ರೆ ಮ- ಇನ್ನೂ ಸಾಕಷ್ಟು ಜನ ಈಗ ನಿಮ್ಮಂಗೆ ಬಹಳಷ್ಟು ಜನನು ಸೀನಿಯರ್ ಇದ್ದವ್ರು ಇದ್ದಾರೆ, ಅವ್ರಿಗೂ ಅವಕಾಶಗಳು ಬೇಕನ್ನುವಂತ.
ಸರ್, ಎಲ್ಲರೂ ಕೇಳೋರಲ್ಲ ಸಹಜ, ಎಲ್ಲರಿಗೂ ಆಕಾಂಕ್ಷೆ ಆಕಾಂಕ್ಷೆಗಳು ಇರೋರು, ಬಟ್ ಯಾರಿಗೆ ಕೇಳಬೇಡ ಅಂತ ಅನ್ನೋಕ್ಕೂ ಹಂಗಿಲ್ಲ. ಪಕ್ಷ ಏನು ಡಿಸಿಷನ್ ತೊಗೊಂತದೆ ಅದಕ್ಕೆ ನಾವೆಲ್ಲ ಬದ್ಧವಾಗಿರ್ಬೇಕಾಗುತ್ತೆ.
ಇವತ್ತು ಸಿ ಎಂ ಮತ್ತು ಡಿ ಸಿ ಎಂ ಅವರು ಕೂಡ ಡೆಲ್ಲಿಗೆ ಹೋಗಿದ್ದಾರೆ ಸರ್. ಸೊ ಅಲ್ಲಿ ಸಂಪುಟ ಪುನರ್ರಚನೆ ಬಗ್ಗೆ ಚರ್ಚೆ ಕೂಡ ಆಗುವಂತ ಸಾಧ್ಯತೆ ಇದೆ ಅನ್ನೋ
ಸಂಪುಟ ಪುನರ್ರಚನೆ ಸಲುವಾಗಿ ಏನು ಕರೆದಿಲ್ಲ ಅವ್ರನ್ನ, ಬೇರೆ ಬೇರೆ ವಿಚಾರಗಳು, ರಾಜ್ಯದಾಗ ಹಲವಾರು ವಿಚಾರಗಳ ಬಗ್ಗೆ ಕರೆದಾರ. ಯಾರನ್ನ
ಈಗ ಮೊನ್ನೆ ಕಾಲ್ತುಳಿತ ಪ್ರಕರಣಗಳಾಗಿದೆ ಸರ್, ಕಾಲ್ತುಳಿತ ಪ್ರಕರಣ ಆಯ್ತಲ್ಲ ಸರ್, ಆ ಪ್ರಕರಣದಲ್ಲಿ ಒಂದಿಷ್ಟು ಜನರನ್ನ ಅರೆಸ್ಟ್ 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 ಮಾಡಿ.
ಸರ್ ನೋಡ್ರಿ, ಅದು ಆ್ಯಕ್ಚುಲಿ ಸೇಫ್ಟಿ ಮೆಜರ್ ವಹಿಸ್ಬೇಕಿತ್ತು. ಭಾಳ ಆತ ಆತರದಲ್ಲಿ ಆ ಕಾರ್ಯಕ್ರಮ ನಿಯೋಜಿಸಿದರು. ಬಟ್ ಏನಾಗಿದೆ ಪರಿಸ್ಥಿತಿ, ಅವತ್ತು ಯಾರೂ ಎಕ್ಸ್ಪೆಕ್ಟ್ ಮಾಡಲಾರ್ದಷ್ಟು ಜನ ಅವತ್ತು ಅಲ್ಲಿ ಕೂಡಿದ್ದು, ಯಾರೂ ಎಕ್ಸ್ಪೆಕ್ಟ್ ಮಾಡಿಲ್ಲ ಆ ಲೆವೆಲ್ ಜನ ಕೂಡ್ತಾರಂತೇಳಿ. ಇವರು ವಿಚಾರ ಮಾಡಿದ್ದಕ್ಕಿಂತ ಒಂದು ಹತ್ತು ಹದಿನೈದು ಅಲ್ಲ ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಕೂಡೈತಿ. ಅಷ್ಟು ಲಕ್ಷಾಂತರ ಮಂದಿ ಕೂಡಿದಾಗ ಅದರ ಕೆಪಾಸಿಟಿ ಇರೋದು ಅರೌಂಡ್ ಮೂವತ್ತೈದು ಸಾವಿರ. ಅಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಕೂಡಿದಂಥ ಟೈಮಲ್ಲಿ ನಾವತ್ತಾಗಿದ್ದಂತೂ ತಪ್ಪೇ, ಅದ್ರಾಗ ಏನು ಪ್ರಶ್ನೆನೇ ಇಲ್ಲ. ಬಟ್ ಅದಕ್ಕೆ ಪ್ರಿಕಾಷನ್ ವಹಿಸ್ಬೇಕಿತ್ತು. ಇಂತಿಂತ ಅಥವಾ ಇಷ್ಟು ಜನ ಕೂಡ್ಬೋದು ಅನ್ನೋಂಥದ್ದು ಏನಾರ ಮೊದಲು ಅವ್ರು ಒಂದು ಸ್ವಲ್ಪ ಹಿಂದೆ ತೊಗೋಬೇಕು ಅಂತ. ಬಟ್ ತಪ್ಪಾಗೈತಿ, ಅದರಿಂದ ಏನು ಮಾಡೋಕ್ಕಾಗಂಗಿಲ್ಲ, ಈಗ ನಡೆದು ಹೋಗ್ಬಿಟ್ಟೈತೆ ಘಟನೆ. ಬಟ್ ಅದು ಪರಿಹಾರ ಆಗ್ತದೆ, ಅವ್ರ ಫ್ಯಾಮ್ಲಿಗೆ ಏನು ಇದು ಸಾಂತ್ವನ ಹೇಳುವಂಥದ್ದಾಗಲಿ ಆಗ್ಬೇಕು. ಯಾಕಂದ್ರೆ ಇಷ್ಟೆಲ್ಲ ಗದ್ದಲ ಕೂಡಿದಂಥ ಒಂದಿಷ್ಟು ಕೆಲವೊಂದು ನಾವು ವೀಡಿಯೋ ಕ್ಲಿಪ್ಪಿಂಗ್ನಲ್ಲಿ ನೋಡಿದಂಥ ಟೈಮಲ್ಲಿ ಚಿಕ್ಕ ಚಿಕ್ಕ ಮಕ್ಕಳನ್ನೂ ತೊಗೊಂಬಂದ್ಬಿಟ್ರಲ್ಲಿ ಅಂಥವೆಲ್ಲ ಇಂಥ ಕ್ರೌಡ್ ಇದ್ದಂಥ ಟೈಮಲ್ಲಿ ಅವರು ಪ್ರಿಕಾಷನ್ಸ್ ತೊಗೋಬೇಕಿತ್ತು ಜನ.
ಈ ವಿಚಾರಕ್ಕೆ C M
ಭಾಳ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಕರ್ಕೊಂಬಂದ್ಬಿಟ್ಟಾರ, ಅದರಿಂದ ತಪ್ಪಾಗೈತೆ ಅಲ್ಲಿ.
C M D C M ರಾಜೀನಾಮೆ ಕೊಡ್ಲಿ ಅಂತೇಳಿ ಬಿಜೆಪಿ ಅವರು ಆಗ್ರಹ ಮಾಡ್ತಾರೆ.
ಸಹಜ ಅಲ್ಲ, ವಿರೋಧ ಪಕ್ಷದವ್ರು ಅದನ್ನು ಹೇಳೋದು ಸಹಜ. ಮತ್ತೇನು ವಿಷಯ?
Yes yes thank you sir.
Thank you sir.